ಪ್ರಶ್ನೆ ಒಂದು, ಒಬ್ಬರೇ ಇದ್ದಾಗ ಆಂಟಿಯರಿಗೆ ಮೂಡು ಬಂದರೆ ಅವರು ಮನೆಯಲ್ಲಿ ಏನು ಮಾಡುತ್ತಾರೆ ಎಂದು ಹುಡುಗರಿಗೆ ಗೊತ್ತಾ? ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಅವರು ಒಬ್ಬರೇ ಇದ್ದಾಗ ಮೂಡು ಬಂದರೆ ಅವರು ಅವರ ತೂತಿನಲ್ಲಿ ಬೆರಳನ್ನು ಹಾಕಿಕೊಳ್ಳುತ್ತಾರೆ. ಪ್ರಶ್ನೆ ಎರಡು, ಜಾಸ್ತಿ ಆಸೆ ಇರುವ ಆಂಟಿಯರು ರಸವನ್ನು ಯಾವ ಜಾಗದಲ್ಲಿ ಬೀಳಿಸಿಕೊಳ್ಳುತ್ತಾರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಜಾಸ್ತಿ ಆಸೆ ಇರುವ ಹೆಂಗಸರು ಅವರ ಮುಖದ ಮೇಲೆ ಹುಡುಗರ ರಸವನ್ನು, ಗಟ್ಟಿಯಾದ ರಸವನ್ನು ಬೀಳಿಸಿಕೊಳ್ಳುತ್ತಾರೆ. ಪ್ರಶ್ನೆ ಮೂರು, ಹುಡುಗಿಯರಿಗೆ ಯಾವ ರೀತಿಯಲ್ಲಿ ಮಾಡಿಸಿಕೊಳ್ಳಲು ತುಂಬಾ ಜಾಸ್ತಿನೇ ಆಸೆ ಇರುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಹುಡುಗಿಯರಿಗೆ ಅವರ ಪೂರ್ತಿ ಬಟ್ಟೆಯನ್ನು ಬಿಚ್ಚಿ ಅವರ ಜೊತೆ ಮಾಡಿಸಿಕೊಳ್ಳಲು ಜಾಸ್ತಿ ಆಸೆ ಇರುತ್ತದೆ. ಹುಡುಗರು ಆಂಟಿಯರಿಗೆ ಅಥವಾ ಹುಡುಗಿಯರಿಗೆ ಅರ್ಧ ಗಂಟೆಯವರೆಗೆ ನಿರಂತರವಾಗಿ ಮಾಡಬೇಕಾದರೆ ಏನು ಮಾಡಬೇಕು ಗೊತ್ತಾ? ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಮಾಡುವಾಗ ತಡೆದು ತಡೆದು ವಿಶ್ರಾಂತಿ ತೆಗೆದುಕೊಂಡು ಹುಡುಗರು ಮಾಡುವುದರಿಂದ ಜಾಸ್ತಿ ಹೊತ್ತು ಮಾಡಬಹುದು. ನಿಮ್ಮೆಲ್ಲರಿಗೂ ಒಂದು ವಿನಂತಿ, ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.